ಮಾಣಿಕ್ಯ, ಪಟಾಕಿ ಹೀಗೆ ಕನ್ನಡದ ಟಾಪ್ ಹೀರೋಗಳ ಜೊತೆ ಹೀರೋಯಿನ್ ಆಗಿ ನಟಿಸಿದ್ದ ನಟಿ ranya rao ಈಗ ಪೊಲೀಸರ ಅತಿಥಿ. ಅದು ಅಂತಿಂತ ಕೇಸಲ್ಲ, ಚಿನ್ನ ಕಳ್ಳ ಸಾಗಾಣಿಕೆ ಕೇಸ್ನಲ್ಲಿ ಸಿಕ್ಕಿಬಿದ್ದಿರೋ ರನ್ಯಾ ಈಗ ಪರಪ್ಪನ ಅಗ್ರಹಾರದ ಪಾಲಾಗಿದ್ದಾರೆ. ದುಬೈನಿಂದ ಸುಮಾರು 14 ಕೆಜಿಯಷ್ಟು ಚಿನ್ನ ಕಳ್ಳ ಸಾಗಾಣಿಕೆ ವೇಳೆ ಬಂಧನಕ್ಕೊಳಗಾಗಿದ್ದ ನಟಿ ranya rao ಜೈಲು ಸೇರಿದ್ದಾರೆ. ಡಿಆರ್ಐ ಅಧಿಕಾರಿಗಳ ವಿಚಾರಣೆ ಅಂತ್ಯಗೊಂಡ ಹಿನ್ನೆಲೆ ರನ್ಯಾಳನ್ನ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ranya rao ಜಡ್ಜ್ ಮುಂದೆ ಕಣ್ಣೀರು ಹಾಕಿದ್ದಾರೆ. ನನಗೆ ಮಾನಸಿಕವಾಗಿ ಹಿಂಸೆ ನೀಡಿದ್ದಾರೆ ಅಂತ ಜಡ್ಜ್ ಮುಂದೆ ಅತ್ತಿದ್ದಾರೆ. ಆದ್ರೆ ಇದ್ಯಾವುದಕ್ಕೂ ಸೊಪ್ಪು ಹಾಕದ ಜಡ್ಜ್, ನೀವು ಇದನ್ನೆಲ್ಲ ನಿಮ್ಮ ವಕೀಲರ ಮುಂದೆ ಯಾಕೆ ಹೇಳಿಲ್ಲ ಅಂತ ಕ್ಲಾಸ್ ತೆಗೆದುಕೊಂಡ್ರು. ಆದ್ರೂ ಅಳು ಮುಂದುವರಿಸಿದ ನಟಿ, ನಾನು ತನಿಖೆಗೆ ಸಹಕಾರ ಕೊಟ್ಟಿದ್ದೀನಿ, ಬಲವಂತವಾಗಿ ಕೆಲ ದಾಖಲೆಗಳಿಗೆ ಸಹಿ ಮಾಡಿಸಿಕೊಂಡಿದ್ದಾರೆ ಅಂತ ಕಣ್ಣೀರು ಹಾಕಿದ್ರು. ಆಗ ನ್ಯಾಯಾಧೀಶರು ತನಿಖಾಧಿಕಾರಿಗಳಿಗೆ ಕೇಳಿದಾಗ ನಟಿ ranya rao ಯಾವುದಕ್ಕೂ ಸಹಕರಿಸ್ತಿಲ್ಲ ಅಂತ ಹೇಳಿದ್ರು. ಹೀಗಾಗಿ ಜಡ್ಜ್ ಕಣ್ಣೀರಿಗೂ ಕೇರ್ ಮಾಡದೆ ಆರೋಪಿ ರನ್ಯಾಗೆ 14 ದಿನ ನ್ಯಾಯಾಂಗ ಬಂಧನ ವಿಧಿಸಿದ್ದು ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡಲಾಗಿದೆ. ನಟಿ ರನ್ಯಾ ರಾವ್ಳನ್ನ ಸಿಬಿಐ ಅಧಿಕಾರಿಗಳು ಎಲ್ಲಾ ಆಯಾಮದಲ್ಲೂ ವಿಚಾರಣೆ ಮಾಡ್ತಿದ್ದಾರೆ. ಬರೀ 16 ಕೆಜಿ ಚಿನ್ನ ಸೇರಿ ಒಟ್ಟು 17 ಕೋಟಿ ವಿಷಯದಲ್ಲಿ ನಟಿ ರನ್ಯಾರನ್ನ ವಿಚಾರಣೆ ಮಾಡೋದಕ್ಕೆ ಸಿಬಿಐ ಎಂಟ್ರಿ ಆಗ್ಬೇಕಿತ್ತ, ಏರ್ಪೋರ್ಟ್ ಅಧಿಕಾರಿಗಳೇ ಸಾಕಿತ್ತ ಅಲ್ವಾ ಅಂತ ಅನೇಕರು ಅಂದುಕೊಂಡಿದ್ರು. ಆದ್ರೆ ಚಿನ್ನದ ಚೋರಿತನದ ಹಿಂದೆ ಪ್ರಭಾವಿ ರಾಜಕಾರಣಿಗಳು, ಕರ್ನಾಟಕದ ಖ್ಯಾತ ಉದ್ಯಮಿಗಳು ನಟಿ ranya rao ಅಕ್ರಮದ ಪಾಲುದಾರರಾಗಿದ್ರು ಅನ್ನೋ ಸತ್ಯಕತೆ ಸಿಬಿಐಗೆ ಸಿಕ್ಕಿದೆ. ಸತ್ಯ ಸುಳ್ಳಿನ ಹುಡುಕಾಟಕ್ಕೆ ನಿನ್ನೆ ತಾನೇ ಎಂಟ್ರಿ ಕೊಟ್ಟಿರುವ ಸಿಬಿಐಗೆ ಪ್ರಭಾವಿ ರಾಜಕಾರಣಿಗಳ ಜೊತೆ ರನ್ಯಾ ರಾವ್ಗೆ ಗಳಸ್ಯ ಕಂಟಸ್ಯ ಗೆಳೆತನ ಇತ್ತು ಅನ್ನೋದಕ್ಕೆ ಸಾಕ್ಷಿಯೂ ಸಿಕ್ಕಿದೆ. ಅದೇ 12 ಎಕರೆ ಭೂಮಿ ರಹಸ್ಯ. 2018ರವರೆಗೂ ಚಿತ್ರರಂಗದಲ್ಲಿ ಬ್ಯುಸಿಯಾಗಿದ್ದ ಚೆಲುವೆ ನಟಿ ranya rao ಸಾಲು ಸಾಲು ಸಕ್ಸಸ್ ಸಿನಿಮಾಗಳನ್ನ ಕೊಟ್ಟು ಕೋಟಿ ಕೋಟಿ ಹಣ ದುಡಿದವಳು ಅಲ್ಲ. ಆದ್ರೂ ನಟಿ ranya rao ದೊಡ್ಡ ಉದ್ಯಮಿಯಾಗಿದ್ಲು. 10 ಅಲ್ಲ 20 ಅಲ್ಲ, ಬರೋಬ್ಬರಿ 138 ಕೋಟಿ ರೂಪಾಯಿ ಬಂಡವಾಳದ ಬೃಹತ್ ಕಂಪನಿಯನ್ನ ಕಟ್ಟಿದ್ಲು. ಆ ಕಂಪನಿ ಹೆಸರು ಕಿಕ್ಸೋಡಾ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅಂತ. ಈ ಕಂಪನಿಯ ನಿರ್ದೇಶಕಿಯಾಗಿದ್ದ ನಟಿ ರನ್ಯಾ ರಾವ್ಗೆ ಕರ್ನಾಟಕದ ಪ್ರಭಾವಿ ರಾಜಕೀಯ ನಾಯಕರು ಬೆನ್ನೆಲುಬಾಗಿದ್ರು. ಯಾವ ಮಟ್ಟಿಗೆ ಅಂದ್ರೆ ಕಂಪನಿ ಸ್ಥಾಪನೆಯಾದ 9 ತಿಂಗಳಿಗೆ ರನ್ಯಾ ರಾವ್ಗೆ ಪ್ರಭಾವಿ ರಾಜಕಾರಣಿ 12 ಎಕರೆ ಭೂಮಿಯನ್ನ ಸರ್ಕಾರದಿಂದ ಉಡುಗೊರೆಯಾಗಿ ಕೊಡಿಸಿದ್ದಕ್ಕೆ ದಾಖಲೆ ಸಿಕ್ಕಿದೆ. ರನ್ಯಾ ಒಡೆತನದ ಕಂಪನಿ ಇದು. ಋಷಭ್ ಹರ್ಷವರ್ಧಿನಿ ರನ್ಯಾ ಮಾಲೀಕತ್ವದ ಕಂಪನಿ. ranya rao ಕಂಪನಿಯ ನಿರ್ದೇಶಕಿ ಅಂತಾನೂ ವೆಬ್ಸೈಟ್ನಲ್ಲಿ ಉಲ್ಲೇಖಿಸಿದೆ. ಕಬ್ಬಿಣದ ರಾಡ್ ಉತ್ಪಾದಿಸೋಕೆ ಸ್ಥಾಪಿಸಿದ್ದ ಕಂಪನಿ ಅಂತ ಸರ್ಕಾರಕ್ಕೆ ಕೊಟ್ಟಿರುವ ದಾಖಲೆಯಲ್ಲಿದೆ. 138 ಕೋಟಿ ರೂಪಾಯಿ ಬಂಡವಾಳ ಹೂಡಿಕೆ ಮಾಡ್ತೀವಿ ಅಂತನೂ ಘೋಷಣೆ ಮಾಡಿಕೊಂಡಿದ್ದಾರೆ. ಅದಕ್ಕೆ ಶಿರಾ ಕೈಗಾರಿಕಾ ಪ್ರದೇಶದಲ್ಲಿ 13.5 ಎಕರೆ ಭೂಮಿ ಕೊಡಿ ಅಂತಾನೂ ಬೇಡಿಕೆ ಇಟ್ಟಿದ್ರು. ನಟಿ ranya rao ಬೇಡಿಕೆಯಂತೆ ಒಂದೇ ಮೀಟಿಂಗ್ನಲ್ಲಿ 12 ಎಕರೆ ಭೂಮಿಯನ್ನ ranya rao ಕಂಪನಿಗೆ ಮಂಜೂರು ಮಾಡಿದ್ದಾರೆ ಕೆಐಎಡಿಬಿ ಅಧಿಕಾರಿಗಳು. ಆಶ್ಚರ್ಯ ಅಂದ್ರೆ 21 ಏಪ್ರಿಲ್ 2022ರಲ್ಲಿ ಕಂಪನಿ ಸ್ಥಾಪನೆಯಾಗಿದ್ರೆ 24 ಜನವರಿ 2023ಕ್ಕೆ, ಅಂದ್ರೆ ಬರೀ 9 ತಿಂಗಳಿಗೆ ಭೂಮಿ ಮಂಜೂರು ಮಾಡಿದ್ದಾರೆ. ನಟಿ ರನ್ಯಾ ರಾವ್ಗೆ ಭೂಮಿ ಮಂಜೂರಾದ ಟೈಮ್ನಲ್ಲೇ ಬಸವರಾಜ್ ಬೊಮ್ಮಾಯಿ ಮುಖ್ಯಮಂತ್ರಿಗಳಾಗಿದ್ರು. ಮುರುಗೇಶ್ ನಿರಾಣಿ ಬೃಹತ್ ಕೈಗಾರಿಕಾ ಸಚಿವರಾಗಿದ್ರು. ಇಬ್ಬರ ಆಡಳಿತಾವಧಿಯಲ್ಲೇ ಭೂಮಿ ಮಂಜೂರಾಗಿರೋದಕ್ಕೆ ದಾಖಲೆ ಸಿಕ್ಕಿದೆ. ಈ ಬಗ್ಗೆ ಸಿಬಿಐ ತನಿಖೆ ಮಾಡ್ತಿದೆ. ಹೂಡಿಕೆ ನೆಪದಲ್ಲಿ ಭೂಮಿ ಪಡ್ಕೊಂಡ ಹರ್ಷವರ್ಧಿನಿ ರನ್ಯಾಗೆ ಇಷ್ಟು ಬೇಗ ಭೂಮಿ ಮಂಜೂರು ಮಾಡಿದ ಆ ರಾಜಕಾರಣಿ ಯಾರು ಅನ್ನೋದೇ ಹುಡುಕಾಟ ನಡೀತಿದೆ.
ಒಂದು ranya rao ಅನ್ನುವಂತ ಒಬ್ಬ ಉದ್ಯಮಿ, ಅವರು 2022ರಲ್ಲಿ 12 ಎಕರೆ ಭೂಮಿ ಬೇಕು ಅನ್ನುವಂಥದ್ದನ್ನ ಒಂದು ಮನವಿಯನ್ನು ಕೊಟ್ಟಿರ್ತಾರೆ. 2023 ಜನವರಿಯಲ್ಲಿ ಅದು ಕ್ಲಿಯರ್ ಆಗಿರ್ತದೆ. ಆ ಸಂದರ್ಭದಲ್ಲಿ ಕೈಗಾರಿಕಾ ಸಚಿವನಾಗಿ ನಾನು ಆ ಚೇರ್ಪರ್ಸನ್ ಆಗಿರ್ತೇನೆ. ಆ ಸಂದರ್ಭದಲ್ಲಿ 12 ಎಕರೆ ಆ ಭೂಮಿ ಬರ್ತಾ ಇರೋದ್ರಿಂದ ಅವತ್ತಿನ ಲ್ಯಾಂಡ್ ಎಡಿಟೆಡ್ ಕಮಿಟಿಯ SS ಮತ್ತು ಇಂಡಸ್ಟ್ರಿ ಸೆಕ್ರೆಟರಿ ಅನ್ನುವಂಥ ಕಮಿಟಿ ಅದನ್ನು ಅಪ್ರೂವಲ್ ಮಾಡಿ ಸಿಂಗಲ್ ವಿಂಡೋ ತಗೊಂಡ್ಬಂದಿರ್ತಾರೆ. ಆ ಸಿಂಗಲ್ ವಿಂಡೋದಲ್ಲಿ 30 ಜನ ಹಿರಿಯ ಅಧಿಕಾರಿಗಳು ನೋಡಿದಂಥ ತಂಡದಲ್ಲಿ ಆ ಪ್ರಾಜೆಕ್ಟ್ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿ ಅದನ್ನು ಅವರಿಗೆ ಆ ಸಂದರ್ಭದಲ್ಲಿ ಅಲಾಟ್ಮೆಂಟ್ ಮಾಡಿರ್ತಾರೆ.
ಮತ್ತೊಂದು ಕಡೆ ನಟಿ ರನ್ಯಾಗೆ ಕಾಂಗ್ರೆಸ್ನ ಕೆಲ ಸಚಿವರು ಬೆಂಬಲವಾಗಿ ನಿಂತಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಇಬ್ಬರು ಸಚಿವರ ಹೆಸರು ಕೇಳಿ ಬರ್ತಾ ಇದೆ. ಇದರ ಹಿಂದೆ ಯಾರು ಪ್ರಭಾವಿಗಳಿದ್ದಾರೆ? ಸರ್ಕಾರವೇ ಚಿನ್ನ ಸ್ಮಗ್ಲಿಂಗ್ ನಲ್ಲಿ ತೊಡಗಿದೆಯಾ ಅನ್ನೋ ಅನುಮಾನ ಮೂಡಿದೆ ಅಂತ ಬಿಜೆಪಿ ಅಧಿವೇಶನದ ಕಲಾಪದಲ್ಲಿ ಆರೋಪ ಮಾಡಿದೆ. ಇಷ್ಟೇ ಅಲ್ಲ, ವಿಜಯೇಂದ್ರ ಕೂಡ ಈ ಬಗ್ಗೆ ದೊಡ್ಡ ಬಾಂಬ್ ಸಿಡಿಸಿದ್ದಾರೆ.
Ranya Rao ಕೇಸಲ್ಲಿ ಕೆಲವು ಕಾಂಗ್ರೆಸ್ ಮಂತ್ರಿಗಳಿಗೆ ಅವಳು ಫೋನ್ ಮಾಡಿದ್ದು, ranya rao ಅವರು ಫೋನ್ ಮಾಡಿ ಬಚಾವಾಗ್ಲಿಕ್ಕೆ ಆಗಿದ್ದು ನಮ್ಗೆಲ್ಲರಿಗೂ ಗೊತ್ತಿರುವಂತ ವಿಷಯ. ಅದರೊಂದಿಗೆ 2-3 ಮಿನಿಸ್ಟರ್ ಸಹ, ಕಾಂಗ್ರೆಸ್ನ ಮಿನಿಸ್ಟರ್ ಸಹ ಅವಳನ್ನ ಬಚಾವ್ ಮಾಡಲಿಕ್ಕೆ ಫೋನ್ಗಳನ್ನ ಇನ್ಫ್ಲುಯೆನ್ಸ್ ಎಲ್ಲ ಮಾಡ್ತಿದ್ದಾರೆ ಎಂಬುದು ಸಹ ಪಬ್ಲಿಕ್ ಡೊಮೇನ್ ಅಲ್ಲಿ ಮಾಹಿತಿಯಲ್ಲಿದೆ. ಈಗ ಸಿಬಿಐ ಕೇಸ್ ಇದನ್ನ ತೆಗೆದುಕೊಂಡ ಕಾರಣಕ್ಕಾಗಿ ಖಂಡಿತ ಇದ್ರ ಹಿಂದೆ ಯಾರೆಲ್ಲ ಇದ್ದಾರೆ, ಯಾವ ಪೊಲಿಟಿಕಲ್ ಲೀಡರ್ಸ್ ಇದ್ದಾರೆ, ಯಾವ ರೀತಿಯ ಕೈವಾಡಗಳು, ಯಾರ್ಯಾರ ಕೈವಾಡ ಇದೆ ಅನ್ನೋದು ಖಂಡಿತ ಮುನ್ನೆಲೆಗೆ ಬರ್ತದೆ.
ಅನೇಕ ಘಟಾನುಘಟಿಗಳು ಇದ್ದಾರೆ ಅನ್ನುವ ಅಂಶಗಳು ಹೊರಗೆ ಬರ್ತಾ ಇದೆ. 30ಕ್ಕೂ ಹೆಚ್ಚು ಬಾರಿ ವಿದೇಶಕ್ಕೆ, ದುಬೈಗೆ, ಬೇರೆ ಬೇರೆ ದೇಶಗಳಿಗೆ ಹೋಗಿ ಬಂದಿರತಕ್ಕಂಥ ranya rao ಬೆಂಗಳೂರಿಗೆ ವಾಪಸ್ ಮರಳಿ ಬಂದಂತ ಸಂದರ್ಭದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಪ್ರೋಟೋಕಾಲ್ ವ್ಯವಸ್ಥೆ ಆಕೆಗೆ ನೀಡಲಾಗಿತ್ತು. ಪೊಲೀಸ್ ಅವರೇ ಎಸ್ಕಾರ್ಟ್ ಮಾಡಿ ವಿಮಾನ ನಿಲ್ದಾಣದಿಂದ ಕರ್ಕೊಂಡು ಹೋಗ್ತಾ ಇದ್ರು. ಅರ್ಥಾತ್ she is not a ordinary women. ಇವತ್ತು ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಪ್ರೋಟೋಕಾಲ್ ಸಿಗ್ತದೆ, ಸೆಕ್ಯೂರಿಟಿ ಚೆಕ್ ಕೂಡ ಆಗೋದಿಲ್ಲ ಅಂತ ಹೇಳಿದ್ರೆ ಇದರಿಂದ ಘಟಾನುಘಟಿಗಳಿದ್ದಾರೆ, ಕೆಲವು ಸಚಿವರಿದ್ದಾರೆ ಅನ್ನುವ ಮಾಹಿತಿ ಕೂಡ ಹೊರಗೆ ಬರ್ತಾ ಇದೆ.
ತನಿಖೆಗೆ ಆದೇಶ ಆಗಿದೆ. ಸಿಬಿಐನವರು ತನಿಖೆ ಮಾಡ್ತಿದ್ದಾರೆ. ಅದರಲ್ಲಿ ಯಾರ್ದು ಬಂದಿದೆ, ಏನು ಬಂದಿದೆ, ಅವ್ರಿಗೆ ಇನ್ವಾಲ್ವ್ಮೆಂಟ್ ಏನಿದೆ, ಅದೆಲ್ಲ ತನಿಖೆನಲ್ಲಿ ಬರಬೇಕಲ್ಲ. ತನಿಖೆನಲ್ಲಿ ಬರೋ ತನಕ ಏನು ಹೇಳೋಕ್ಕಾಗಲ್ಲ. ನಮಗೂ ಏನು ಫೀಡ್ಬ್ಯಾಕ್ ಇಲ್ಲ. ನಮಗೆ ಪೊಲೀಸಿಗೆ ಅಥವಾ ಸರ್ಕಾರಕ್ಕೆ ಯಾವುದೇ ರೀತಿಯ ಫೀಡ್ಬ್ಯಾಕ್ ಇಲ್ಲ. ಅವರು ತನಿಖೆ ಮಾಡಿದ್ಮೇಲೆ ಅದೇ ಏನು ಬರುತ್ತೆ ತನಿಖೆನಲ್ಲಿ, ಅದು ಕಾಯ್ದು ನೋಡೋಣ.
ಪೊಲಿಟಿಕಲ್ ಆಗಿ ಆರೋಪ ಮಾಡೋದು ಬೇರೆ, ಬಟ್ ಇಂಥ ತನಿಖಾ ವಿಚಾರದಲ್ಲಿ ಇಬ್ಬರು ಸಚಿವರು ಅಂತ ನೇರವಾಗಿ ಹೇಳ್ತಾರೆ.
ಅವರು ಹೇಳಿ, ಅವರು ಇದ್ರೆ ಬರಲೇಬೇಕಲ್ಲ ತನಿಖೆಯಲ್ಲಿ, ತನಿಖೆಯಲ್ಲಿ ಬರಲೇಬೇಕು.
ಆದ್ರೆ ಕಾಂಗ್ರೆಸ್ ಭೂಮಿ ಕೊಟ್ಟಿದ್ದೇ ಬಿಜೆಪಿ ಅಂತ ಹೇಳ್ತಿದೆ. ನಮ್ಮ ವ್ಯಾಪ್ತಿಯಲ್ಲಿ ನಾವು ತನಿಖೆ ಮಾಡ್ತೀವಿ ಅಂತ ಕಾಂಗ್ರೆಸ್ ಸರ್ಕಾರ ಹೇಳ್ತಿದೆ. ಆದ್ರೆ ಬಿಜೆಪಿಯವರು ಹೇಳ್ತಾ ಇರೋದು ಆ ಮೂವರು ಸಚಿವರು ಯಾರು ಅನ್ನೋದಕ್ಕೆ ಮಾತ್ರ ಇನ್ನೂ ಯಾರಿಂದಲೂ ಸ್ಪಷ್ಟತೆ ಸಿಕ್ಕಿಲ್ಲ.